ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾವು ಆ್ಯಕ್ಚುಲಿ ಮಿಕ್ಸರ್ ಅಂತಂದರೆ ಏನಪ್ಪ 350 ರೂಪಾಯಿ 400 ರೂಪಾಯಿ ಅಂತ ಇರುತ್ತೆ. ಚಿಪ್ಸು ಕೂಡ ಅಷ್ಟೇ 400 ರೂಪಾಯಿ 500 ರೂಪಾಯಿ ಇರುತ್ತೆ. ಬಟ್ ಇಲ್ಲಿ ಪ್ರೀತಮ್ ಕಾಂಡಿಮೆಂಟ್ಸ್ ಅಂತ ಇವರು ಬರೀ 110 ರೂಪಾಯಿಗೆ 1 kg ಮಿಕ್ಸರ್ನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬನ್ನಿ, ನಿಜವಾಗ್ಲೂ ಈ ಪ್ರೈಸ್ ಸುಳ್ಳೋ ಅಥವಾ ನಿಜಾನೋ, ಕ್ವಾಲಿಟಿ ಹೇಗಿದೆ ಅಂತ ತಿಳ್ಕೊಂಬರೋಣ. ನೀವು ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಈ ಪ್ರೀತಮ್ ಕಾಂಡಿಮೆಂಟ್ಸಲ್ಲಿ ಮಿಕ್ಸರ್ ಎಲ್ಲ ಹೇಗಿದೆ, ಅದರ ಓನರ್ ಯಾರು ಅಂತ ಮಾತಾಡ್ಸ್ಕೊಂಬರೋಣ.
ಹಾಂ, ನಾನು 3:30ಗೆ ಅಲ್ಲಿ ಇರ್ತೀನಿ ತಗೊಳ್ಳಿ. ಓಕೆ, ಆಯಿತು.
ಸರ್ ನಮಸ್ಕಾರ.
ಸರ್ ನಮಸ್ತೆ.
ಏನು ಸರ್ ತಮ್ಮ ಹೆಸರು?
ಸರ್ ಮಂಜುನಾಥ್.
ಮಂಜುನಾಥ್ ಅವರು.
ಹಾಂ,
ಯಾವ ಸರ್ ತಮ್ಮದು ಆ್ಯಕ್ಚುಲಿ?
ನಮ್ಮದು ಕೊಪ್ಪಳ ತಾಲೂಕು ಬಿಸರಳ್ಳಿ ಗ್ರಾಮ.
ಓ, ಕೊಪ್ಪಳದಿಂದ ಬಂದಿದ್ದೀರಾ.
ಹೌದೌದು ಸರ್, ಬೆಂಗಳೂರು ಬಂದು 20 ವರ್ಷ ಆಯಿತು.
ಎಷ್ಟು ವರ್ಷ ಆಯ್ತು ಸರ್ ಬೆಂಗಳೂರಿಗೆ ಬಂದು? ಹಾಂ ಹಾಂ.
ನಂದು ವೃತ್ತಿ ಆ್ಯಕ್ಚುಲಿ ನಾನು ಫಿಸಿಕಲ್ ಎಜುಕೇಷನ್ ಟೀಚರು RVಯಲ್ಲಿ ಒಂದು 17 to 18 ಇಯರ್ಸಲ್ಲಿ ವರ್ಕ್ ಮಾಡಿದ್ದು RV ಕಾಲೇಜಲ್ಲಿ.
ಹೋ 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 ಹೋ. RV ಕಾಲೇಜಲ್ಲಿ.
ಆಮೇಲೆ ಪ್ರೈಮರಿ ಹೈಸ್ಕೂಲು 3 ಕಡೆಗೆ ವರ್ಕ್ ಮಾಡ್ತಾಯಿದ್ವಿ.
ಓಕೆ ಓಕೆ.
ಅಲ್ಲಿ ರಿಸೈನ್ ಮಾಡಿ ಒಂದೇನೋ ಈ ಥರ ಒಂದು ಕಾಂಡಿಮೆಂಟ್ಸ್ ಅಂಗಡಿ ಓಪನ್ ಮಾಡೋಣ ಹೋಲ್ಸೇಲಲ್ಲಿ ಅಂತ ಒಂದು ಐಡಿಯಾ ಬಂತು.
ಹಾಂ ಹಾಂ.
ಇದನ್ನು ಮಾಡಿದ ಮೇಲೆ ಇದು ಸಕ್ಸಸ್ ಆದಮೇಲೆ ಅಲ್ಲಿ ರಿಸೈನ್ ಮಾಡಿ ಈಗ ಫುಲ್ ಟೈಮು ಬಿಸ್ನೆಸ್ಸಲ್ಲೇ ಇದೆ.
ಬಿಸ್ನೆಸ್ಸಲ್ಲೇ ಇದ್ದೀರಾ? ಓಕೆ. ಅಂದರೆ ಇದು PT sir ಅಂತಾರಲ್ಲ, PT master.
ಹೌದೌದು ಸರ್, ಹೌದೌದು, PT master.
Okay okay. ನೀವು ಓದಿದ್ದೆಲ್ಲ ಅಲ್ಲೇನಾ ಸರ್?
ಸರ್ ನಂದು ಪ್ರೈಮರಿ ಎಲ್ಲ ಇದರಲ್ಲಿ ಬಿಸರಳ್ಳಿ ಗ್ರಾಮದಲ್ಲಿ ಆಯಿತು.
ಹಾಂ ಹಾಂ.
ಹೈಸ್ಕೂಲ್ ಎಲ್ಲ ಎರೆಂಚನಾಳು, ಯಲಬುರ್ಗಾ ತಾಲೂಕು.
ಓಕೆ okay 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 okay.
ಆಮೇಲೆ ನನ್ನ CPEd ಆಗಿದ್ದು ಗದಗದಲ್ಲಿ, Prabhurajendra ಶಾರೀರಿಕ ಶಿಕ್ಷಣ ಕೇಂದ್ರ.
ಖುಷಿ ಆಯ್ತು ಸರ್. ನಮ್ಮದು ಮೂಲತಃ ಗದಗ ಬೆಟಗೇರಿನೇ.
Okay okay, Thank you sir, ಒಳ್ಳೇದು
ಓಕೆ, ರೈಟ್. ಹೇಗೆ ಸರ್ ಈ ಅಂಗಡಿ ಮಾಡಬೇಕು ಅಂತ ಹೇಗೆ ಅನಿಸ್ತಾ ಆ್ಯಕ್ಚುಲಿ ತಮಗೆ?
ಇಲ್ಲ ಸರ್, ಮೊದಲಿಂದನೂ ಇದು ನಮ್ಮದು ಹೊರಗಡೆ ಐಟಮ್ ಸಪ್ಲೈ ಇತ್ತು.
ಹಾಂ ಹಾಂ ಹಾಂ.
ಆ ಒಂದು ಬೇಸಿಸ್ ಮೇಲೆ ಫುಲ್ ಟೈಮ್ ಇದನ್ನೇ ಯಾಕೆ ಮಾಡಬಾರ್ದು ಅನ್ನೋದು ಒಂದು ಐಡಿಯಾ ಬಂತು.
ಓಕೆ.
ಹಾಗಾಗಿ ಇದನ್ನ ಕಂಟಿನ್ಯೂ ಮಾಡಿದ್ವಿ ಸರ್ ಈಗ ಪ್ರೆಸೆಂಟ್.
ಸಪ್ಲೈ ಅಂದರೆ ಈಗ ಮ್ಯಾನುಫ್ಯಾಕ್ಚರ್ ಇರ್ತಾರೆ, ಅವ್ರ ಹತ್ರ ತಗೊಂಡು.
ಡೈರೆಕ್ಟ್ ಸರ್, ಡೈರೆಕ್ಟ್ ಫ್ಯಾಕ್ಟ್ರಿಯಿಂದನೇ ನಮ್ಮದು ಬೇಕ್ರಿಗೆ ಎಲ್ಲ ಐಟಮ್ ಹೊರಗಡೆ ಹೋಗ್ತಾ ಇತ್ತು.
ಓಕೆ. ಹಾಂ ಹಾಂ ಹಾಂ.
ಆ ಒಂದು ದೃಷ್ಟಿಯಿಂದ ನಮ್ಗೆ ಅದ್ರದ್ದು ಅನುಭವ ಇರೋದ್ರಿಂದ ಇದನ್ನೊಂದು ಮಾಡಿ ನೋಡೋಣ ಅಂತ ಒಂದು ನೋಡಿದ್ವಿ.
ಓಕೆ. ಹಾಂ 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 ಹಾಂ.
ಇದು ಸಕ್ಸಸ್ ಆಯಿತು. ಆಮೇಲೆ ಮುಂದೆ ಏನಾದರೂ ಇದೇ ರೀತಿ ಇನ್ನೊಂದು ಓಪನ್ ಮಾಡೋಣ ಅನ್ಕೊಂಡಿದ್ದೀವಿ, ನೋಡ್ಬೇಕಷ್ಟೇ, ಗೊತ್ತಿಲ್ಲ.
ಓಕೆ. ಓ, ಅನುಭವ ಅಂದರೆ ಇದು ನಿಮ್ಮ ಕುಟುಂಬದಿಂದ ಯಾವ್ದಾದ್ರು ಮಾಡ್ಕೊಂಬಂದಿದ್ರಾ ಅಥವಾ ನೀವೇ ಶುರು ಮಾಡಿದ್ದ ಸರ್?
ಹಾಂ, ಇಲ್ಲ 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 ಸರ್, ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಹಾಂ ಹಾಂ.
ಆ್ಯಕ್ಚುಲಿ ನಮ್ಮ ತಂದೆ ಅವರು ಕಂಡಕ್ಟರ್ ಇದ್ರು ಅಲ್ಲೇ ಕೊಪ್ಪಳ, ಬಳ್ಳಾರಿ ಆ ಥರ ಎಲ್ಲ.
ಓಕೆ.
ಹಾಗಾಗಿ ನಮ್ಮದು ಇದ್ದಿದ್ದು ಅಲ್ಲೇ ಬಿಸರಳ್ಳಿ ಗ್ರಾಮದಲ್ಲೇ. ನಾವು ರೈತ ಕುಟುಂಬನೂ ಕೂಡ ಹೌದು.
ಕುಟುಂಬ. ಓಕೆ
ಆಮೇಲೆ ನಮಗಿದು ಹೊಸದೇ ಇದು. ಹಾಂ,
ಓಕೆ, ರೈಟ್ ಸರ್. ಹೇಗೆ ಸರ್ ಆ್ಯಕ್ಚುಲಿ ನಾವು ಹೊರಗಡೆ ಮಿಕ್ಸರ್ ತೊಗೋಬೇಕು ಅಂದರೆ 350, 400, 600 ರೂಪಾಯಿ ಹಿಂಗೆಲ್ಲ ಇರುತ್ತೆ.
ಹೌದು
ನೀವು ಬರೀ 110 ರೂಪಾಯಿಗೆ ಮಿಕ್ಸರ್ ಕೊಡ್ತೀವಿ ಅಂತ ಹಾಕ್ಕೊಂಡಿದ್ದೀರಾ, ಹೇಗೆ ಸರ್ ಇದು ಆ್ಯಕ್ಚುಲಿ?
ಸರ್, 110 ಅಂದರೆ ಒಂದು ರೀಸನಬಲ್ ರೇಟ್ ಸರ್ ಅದು.
ಓಕೆ
ನಾವೊಂದು 10 ರೂಪಾಯಿ ಇಟ್ಕೊಂಡು, 1 kgಗೆ 10 ರೂಪಾಯಿ ಇಟ್ಕೊಂಡು ನಾವು ಮಾರ್ತೀವಿ. ಬಟ್ ಹೊರಗಡೆ ಬೇಕ್ರಿ ಅಥವಾ ಕಾಂಡಿಮೆಂಟ್ಸ್ ಇರ್ಬೋದು ಅಥವಾ ಬೇರೆ ಹೊರಗಡೆ ಶಾಪ್ನವರೆಲ್ಲ ಅದ್ರ ಡಬಲ್ ರೇಟ್ ಕೊಟ್ಟು ಮಾರ್ತಾರೆ.
ಓಕೆ. ಹ್ಞೂ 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 ಹ್ಞೂ.
ಅಂದ್ರೆ ಅದು ಆ ರೇಟ್ ಇಟ್ಟು ಮಾರಿದ್ರೆ ಅವ್ರಿಗೆ ವರ್ಕೌಟ್ ಆಗುತ್ತೆ.
ಹಾಂ. ಓಕೆ.
ನಮಗೆ ಇದರಲ್ಲೇ ನಮ್ಗೆ ಲಾಟ್ ಆಫ್ ಇದು ಹೋಗೋದ್ರಿಂದ, ಕ್ವಾಂಟಿಟಿ ಹೋಗೋದ್ರಿಂದ ನಮ್ಗೆ ಅಲ್ಲಿ ನಮ್ಗೆ ಕವರ್ ಆಗುತ್ತೆ ಸರ್.
ಕ್ವಾಂಟಿಟಿ ಹೋಗೋದ್ರಿಂದ. ಓಕೆ. ಅಂದರೆ ಇದು ಬೈ ಚಾನ್ಸ್ ಜನಗಳು ಯಾರು ಕನ್ಫ್ಯೂಸ್ ಆಗೋದು ಬೇಡ. ಯಾಕೆಂದರೆ ಏನಪ್ಪ 350 ರೂಪಾಯಿಂದ ಇವರು 110 ರೂಪಾಯಿ ಕೊಡ್ತಾರೆ ಅಂದರೆ ಇವ್ರದ್ದು ಕ್ವಾಲಿಟಿ ಕಡಿಮೆ ಇರುತ್ತೆ ಅಂತ ಏನಾದ್ರು ಅಂದ್ಕೊಳ್ಳೋ ಸಾಧ್ಯತೆ ಇರುತ್ತಾ?
ಇಲ್ಲ ಇಲ್ಲ, ನೀವು ಐಟಮ್ ತೊಗೊಂಡು ನೋಡಿ ಸರ್. ಈಗ ಒಬ್ಬ ಕಸ್ಟಮರ್ ತೊಗೊಂಡು ಹೋದ್ಮೇಲೆ ನಮ್ಮ ಐಟಮ್ ಚೆನ್ನಾಗಿದ್ರೆ ಮಾತ್ರ ಆ ವ್ಯಕ್ತಿ ಇಲ್ಲಿ ವಾಪಸ್ ಬರ್ತಾನೆ.
ಓಕೆ, ಕರೆಕ್ಟಾ.
ನಮ್ಮ ಐಟಮ್ ಚೆನ್ನಾಗಿಲ್ಲ ಅಂದರೆ ಇನ್ನೂ ನಾಲ್ಕು ಜನ ಕೇಳ್ತಾನೆ, ಅಲ್ಲಿ ಹೋಗಬೇಡಿಯಪ್ಪ, ತಗೋಬೇಡಿ, ಚೆನ್ನಾಗಿಲ್ಲ ಐಟಮ್ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ.
ಬಟ್ ನಮ್ಮದು ಒಬ್ಬರಿಂದ ಮತ್ತೊಬ್ರಿಗೆ ಹೇಳಿ ಪ್ರತಿದಿನ ಅದು ಹೆಚ್ಚಿಗೆನೇ ಹಾಕೋ ಹೋಗ್ತಾ ಬಂದಿದೆ.
ಕರೆಕ್ಟ್. ಹಾಂ ಹಾಂ ಹಾಂ.
ಹಾಂ,
ಓಕೆ ಓಕೆ. ಹಾಂ ಹಾಂ. ಸೇಮ್ ಇವರು ಮಿಕ್ಸರ್ಗೆ ಏನು ಬೇಕೋ ಕಡಲೆ ಹಿಟ್ಟು ಅದೇ ಪದಾರ್ಥಗಳೇ ಬಳಸಿ ಮಾಡೋವಂಥದ್ದು.
ಹೌದೌದು, ಅದೇ ಅದೇ.
ಓಕೆ ಓಕೆ. ಇದರಲ್ಲಿ ಎಲ್ಲ ಪ್ರಾಡಕ್ಟನ್ನು ಅದೇ ಪ್ರೈಸ್ ಅಥವಾ ಯಾವ್ಯಾವ ಪ್ರಾಡಕ್ಟ್ ತೋರಿಸಿ ಸರ್ ಹಾಗೆ ಇದು.
ಇಲ್ಲ, ಡಿಫ್ರೆನ್ಸ್ ಇದೆ ಸರ್ ಇಲ್ಲಿ. ಇನ್ನೊಂದು ವಿನಾಯಕ ಬ್ರ್ಯಾಂಡ್ ಅಂತ ಇದೆ.
ಹಾಂ ಹಾಂ.
ಇದು ನಿಮ್ಗೆ ಹೊರಗಡೆ ಹೋದ್ರೆ 300 ರೂಪಾಯಿ ಕೆಜಿ ಇದೆ ಇದು.
ತೋರಿಸಿ, ಒಂದು ಪ್ಯಾಕೆಟ್ ತೊಗೊಳ್ಳಿ ಸರ್ ಅದು.
ಹಾಂ, ಇದು ಮೈಸೂರು ಅಂತ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಮೈಸೂರು ಅಂತ. ಇದು 350ರಿಂದ 400 ರೂಪಾಯಿ ನಿಮ್ಗೆ ಹೊರಗಡೆ ಪ್ರೈಸ್. ನಮ್ದು ಇಲ್ಲಿ 170 ರೂಪಾಯಿ ಇದು.
ಓಕೆ
ಇದು 150. ಇದು ವಿನಾಯಕ ಬ್ರ್ಯಾಂಡ್ ಬೆಳಗಾಂ ಅಂತ, ಇದಕ್ಕೆ ಸ್ಪೆಷಲ್ ಬೆಳಗಾಂ ಅಂತ. ಹಾಂ, ಇದು ಕೂಡ 300 ಮೇಲೆ ಇರುತ್ತೆ ನಿಮ್ಗೆ ಹೊರಗಡೆ.
ಓಕೆ ಓಕೆ.
ಇಲ್ಲಿ ನಾವು 150 ರೂಪಾಯಿ ಕೆಜಿ.
ಹ್ಞೂ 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 ಹ್ಞೂ. 110 ರೂಪಾಯಿಂದ ಯಾವ್ದು ಸರ್?
110 ರೂಪಾಯಿ ಐಟಮ್ ಸರ್ ಇದೆಯಲ್ಲ.
ಹಾಂ ಹಾಂ.
ಇದು ಕೂಡ ಬೆಳಗಾಮೆ ಇದು.
ಓಕೆ.
ಇದು ಒಂದು ದಪ್ಪ ಅಂತೀವಿ ನಾವು ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಇದು 110.
ಓಕೆ.
ಆಮೇಲೆ ಖಾರ ಬುಂದಿ, ಇದು ಕೂಡ 110 ರೂಪಾಯಿ ಇದೆ.
ಹ್ಞೂ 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 ಹ್ಞೂ.
ಇದು ಸ್ಪೆಷಲ್ ಮಿಕ್ಸ್ಚರ್ ಅಂತ ಎಲ್ಲ ಮಿಕ್ಸ್ ಇರೋದು.
ಓಕೆ.
ಇದು ಕೂಡ 110.
ಹ್ಞೂ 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 ಹ್ಞೂ.
ಆಮೇಲೆ ಇಲ್ಲಿ ಬೆಳ್ಳುಳ್ಳಿ ಮಿಕ್ಸ್ಚರ್ ಇದು.
ಓಕೆ.
ಇದು ಕೂಡ ನಿಮಗೆ 110 ರೂಪಾಯಿದಲ್ಲೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇದೆಲ್ಲ ಓಂ ಪುಡಿ ಸೇವ್ ಇದು ಕೂಡ 110.
ಓಕೆ. ಹ್ಞೂ ಹ್ಞೂ.
ಹಾಂ ಸರ್.
ಓಕೆ ಓಕೆ.
ಆಮೇಲೆ ಇಲ್ಲೆಲ್ಲ ಬೆಣ್ಣೆ ಮುರುಕಿದೆ, ಇದು ಕೂಡ 110.
ಹ್ಞೂ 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 ಹ್ಞೂ.
ಬಾಂಬೆ ಮಿಕ್ಸ್ಚರ್ ಹಾಂ, ಇದು ಕೂಡ 110.
ಓಕೆ.
ಈ ಥರ ಎಲ್ಲ ಇದೆ ಸರ್ ಐಟಮ್ಸ್.
ಹ್ಞೂ ಹ್ಞೂ ಹ್ಞೂ. ಓಕೆ. ಇಲ್ಲಿ ಬೇರೆ ಬೇರೆ ಪ್ರಾಡಕ್ಟ್ಸ್ಗಳಿದೆ ಸರ್. ಉಪ್ಪಿನಕಾಯಿ ಇದೆ, ಸ್ವಸ್ತಿಕ್ಕು ಮತ್ತು ಹನಿ ಏನೇನೋ ಇದೆ ಅನ್ಸುತ್ತೆ.
ಹೌದೌದು.
ಸೊ ಅವೆಲ್ಲ ಬೇರೆ ಹೊರಗಡೆ ಕಂಪೇರ್ ಮಾಡಿದ್ರೆ ಎಲ್ಲರಿಗಿಂತೂ ರೀಸನಬಲ್ ಪ್ರೈಸಲ್ಲಿ ನಿಮ್ಮ ಅಂಗಡಿಯಲ್ಲಿ ಸಿಗುತ್ತೆ.
ಅಲ್ಲ ನಾವು ಸರ್ ಅದೇ ಪರ್ಸೆಂಟೇಜ್ ಇಟ್ಕೊಂಡು ಅದನ್ನ ಅದೇ ರೇಟ್ ಕೊಡಲ್ಲ, ಕಡಿಮೆ ರೇಟನ್ನೇ ಕೊಡೋದು.
ಹಾಂ ಹಾಂ. ಓಕೆ. ಅಲ್ಲ, ಹೊರಗಡೆ ಅಂಗಡಿ ಕಂಪೇರ್ ಮಾಡಿದ್ರೆ ಡೆಫಿನೆಟ್ಲಿ ರೀಸನಬಲ್ ಆಗಿರುತ್ತೆ.
ರೀಸನೇಬಲ್ ಇರುತ್ತೆ, ರೀಸನೇಬಲ್.
ಓಕೆ ಓಕೆ, ಸರಿ ಸರಿ ಸರ್.
ಹಾಂ, ಅದೇ ಪೊಟೊಟೊ ಚಿಪ್ಸ್ ಎಲ್ಲ ನಿಮಗೆ ಹೊರಗಡೆ 350 400 ರೂಪಾಯಿ ಮೇಲೆ ಇರುತ್ತೆ ಸರ್.
ಕರೆಕ್ಟ್.
ನಾವು 200 ಗ್ರಾಮ್ಸ್ 55. ಹಾಂ ಸರ್, ಕೆಜಿಗೆ 275 ಆಗುತ್ತೆ.
ಓಕೆ, ಅಂದರೆ ಕೆಜಿಗೆ ಎಷ್ಟಾಗ? 275.
ಹಾಂ, ಕೆಜಿಗೆ ತೊಗೊಂಡ್ರು ಕೂಡ, ಹಾಂ, ಕೆಜಿ ಕೂಡ ತೊಗೊಂಡ್ರೆ ಅವ್ರಿಗೆ 260 ಹಾಕಿ ಕೊಡ್ತೀವಿ, 250 ಹಾಕಿ ಕೊಡ್ತೀವಿ.
ಓಕೆ, ಹೊರಗಡೆ 400 ರೂಪಾಯಿನೇನೋ ಇದೆ. ಹಾಂ. ಓಕೆ. ಹಾಂ ಹಾಂ ಹಾಂ.
ಹಾಂ, ಲಾಟ್ ತೊಗೊಂಡ್ರೆ ಕಡಿಮೆನೇ ಇರುತ್ತೆ.
ಓಕೆ. ಆ್ಯಕ್ಚುಲಿ ಅಪ್ಪು ಅವ್ರ ಜೊತೆ ನೀವು ನಿಂತಿದ್ದೀರಾ, ನಿಮ್ಮ ಮಗ ನಿಂತಿದ್ದಾರೆ ಅನ್ಸುತ್ತೆ. ಏನು ಸರ್, ಅಪ್ಪು ಸರ್ ಅಂಗಡಿಗೆ ಬಂದಿದ್ರಾ ಹೇಗೆ?
ಓಹ್ ಇಲ್ಲ ಸರ್, ಇಲ್ಲ.
ಓಕೆ
ನಾವು ಅಪ್ಪು ಸರ್ ನಮ್ಮ ಮಗ ಅವರು ಒಂದು 3-4 ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ನಮ್ಮ ಮಗ. ನಟ ಸಾರ್ವಭೌಮ ಆಡಿಯೋ ಲ್ಯಾಂಚ್ ಹುಬ್ಳಿಯಲ್ಲಿ ಆದಾಗೂ ಕೂಡ ಅವನು ಒಬ್ಬ ಡ್ಯಾನ್ಸರ್ ಆಗಿ, ನಮ್ಮ ಮಗನು ಕೂಡ ಡ್ರಾಮಾ ಜೂನಿಯರ್ಸ್ ಅಲ್ಲಿ ಅವನು ಫೈನಲಿಸ್ಟ್ ಸರ್.
okay okay okay
ಆಮೇಲೆ dance Karnataka ಡ್ಯಾನ್ಸಲ್ಲಿ winner Preetham ಅಂತ.
okay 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 okay. ಪ್ರೀತಮ್ ಅಂತ.
ಹಾಂ ಹಾಂ ಸರ್.
ಓಕೆ ಓಕೆ. ಹಾಂ ಹಾಂ.
ಹಾಗಾಗಿ ಆ ಒಂದು ಬಾಂಧವ್ಯದಿಂದ ಅವ್ರ ಬರ್ತಡೇಗೆ ವಿಶ್ ಮಾಡಕ್ಕೆ ಹೋಗಿದ್ವಿ.
ಓಕೆ ಓಕೆ ಓಕೆ.
ಅಂದ್ ಅವ್ರನ್ನ ಮೀಟ್ ಮಾಡಿದಾಗ ಅವ್ರು ಕೂಡ ಇಲ್ಲ ನೀವು ಬಂದು ನಮ್ಮನ್ನು ಸಪ್ರೇಟಾಗಿ ಮೀಟ್ ಮಾಡಿ, ಶೂಟಿಂಗ್ ಟೈಮಲ್ಲಿ ಮೀಟ್ ಮಾಡೋಣ ಅಂದರು 2018ರಲ್ಲಿ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ.
ಆಮೇಲೆ ಕೋವಿಡ್ ಬಂದ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ.
ಅವ್ರದ್ದು ನಮ್ಗೆ ಗ್ಯಾಪ್ 2 ವರ್ಷ ಮಧ್ಯೆ ಏನು ಅವ್ರನ್ನ ಮೀಟ್ ಮಾಡೋಕ್ಕಾಗಲಿಲ್ಲ.
ಓಕೆ.
ನೆಕ್ಸ್ಟು ಅವ್ರನ್ನ ಕಾಣಬೇಕು ಅಂತ ನಾವೊಂದು ಸರ್ ಪರ್ಸ್ನಲ್ ನಂಬರ್ ಕೂಡ ಕೊಟ್ಟಿದ್ರು, ಬಾಬು ಅಂತಂದು. ಆಮೇಲೆ ಚಲಪತಿ ಅವ್ರ ನಂಬರ್, 2 ನಂಬರ್ ನಮ್ಮ ಹತ್ರ ಕೊಟ್ಟಿದ್ರು.
ಹ್ಞೂ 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 ಹ್ಞೂ
ಆದರೆ ಅವ್ರಿಗೆ 2 ಸಲ ಕಾಲ್ ಮಾಡಿದಾಗೂ ಕಾಶ್ಮೀರದಲ್ಲಿ ಶೂಟಿಂಗಲ್ಲಿದ್ದರು, ಜೇಮ್ಸ್ ಶೂಟಿಂಗಲ್ಲಿ.
ಹ್ಞೂ ಹ್ಞೂ
ಆಮೇಲೆ ರಿಟರ್ನ್ ಇನ್ನೊಂದು 2 ಟೈಮು ಗಂಗಾವತಿಯಲ್ಲಿ ಶೂಟಿಂಗಲ್ಲಿದ್ದರು ಸರ್. ಹಂಗಾಗಿ ಅವ್ರನ್ನ ಮೀಟ್ ಮಾಡೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ.
ಅದು ಒಂದು ದೊಡ್ಡ ನೋವು ಸರ್ ನಮಗೆ.
Okay okay okay.
ಹಾಂ
Right sir. So ಇದು ನೀವು ಫಸ್ಟು ಓಪನ್ ಮಾಡಿದಾಗ ನೀವು ಕಾಲೇಜಿಗೆ ಹೋಗ್ತಾ ಇದ್ರಿ ಲೆಕ್ಚರ್ ಇದಕ್ಕೆ ಫಿಸಿಕಲ್ ಟೀಚರ್ ಆಗಿ.
ಹೌದು ಸರ್, ನಾನು ಕಂಟಿನ್ಯೂ.
ಓಕೆ, ಆ ಟೈಮಲ್ಲಿ ಯಾರು ನೋಡ್ಕೋತಾ ಇದ್ರು ಸರ್ ಅಂಗಡಿನ?
ಹಾಂ, ಅವ ನಮ್ಮ ಮಿಸ್ಸಸ್ ನೋಡ್ಕೋತಾ ಇದ್ದಾರೆ ಸರ್.
ಓಕೆ ಓಕೆ.
ಅವ್ರಿಗೆ ಫಸ್ಟ್ ನೋಡಿದ್ವಿ ನಾವು, ಇದು ಸಕ್ಸಸ್ ಆದರೆ ನಾವು ಅಲ್ಲಿ ಕೆಲಸ ಬಿಡೋಣ.
ಹಾಂ ಹಾಂ ಹಾಂ.
ನಮ್ಮ ಮಕ್ಕಳು ಶೂಟಿಂಗ್ ಹೋಗ್ಬೇಕು ಸರ್.
ಓಕೆ.
ಚಿಕ್ಕ ಮಗನು ಕೂಡ ಅವನು ಒಬ್ಬನ ಆರ್ಟಿಸ್ಟೇ.
ಹ್ಞೂ ಹ್ಞೂ
ಅವನು ತಾರಕ್ ಮೂವಿಯಲ್ಲಿ ನಟನೆ ಮಾಡಿದ. ಓ ನನ್ನ ಚೇತನ ಮೊನ್ನೆ ನ್ಯಾಷನಲ್ ಅವಾರ್ಡ್ ಆಯಿತು, ಆ ಮೂವಿಯಲ್ಲಿ ಅವನೇ ಹೀರೋ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ರಣಗ್ರ ಅಂತಂದು ಆ್ಯಕ್ಟ್ ಮಾಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಡ್ರಾಮಾ ಜೂನಿಯರ್ಸ್ ಒಂದು ಪ್ರೋಮೋ ಒಂದೇ ಇದೆ ಸೀಸನ್ 3. ಹಾಂ ಸರ್, ಇಬ್ಬರು ಇದರಿಂದ ನಾವು ಅವ್ರ ಜೊತೆ ಹೋಗ್ಬೇಕಾಗ್ತಿತ್ತು.
ಓಕೆ
ಅದಕ್ಕೆ ನನಗೆ ಅಲ್ಲಿ ಫುಲ್ ಟೈಮ್ ಇರೋದ್ರಿಂದ ನನಗೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು.
ಓಕೆ ಓಕೆ. ಹ್ಞೂ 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 ಹ್ಞೂ.
ಇಲ್ಲಿದ್ದರೆ ನಾವು ಇದನ್ನು ಕ್ಲೋಸ್ ಮಾಡ್ಕೊಂಡಾದ್ರೂ ಹೋಗ್ಬೋದಲ್ಲ ಅಂತ ಒಂದು ಭಾವನೆ ಬಂತು. ಹಾಗಾಗಿ ನಾನು ಅಲ್ಲಿ ಇದನ್ನ ಅಂಗಡಿ ಓಪನ್ ಮಾಡಿ ಒಂದು 4 ಇಯರ್ಸ್ ಆಯ್ತು ಈ ದಸರಾಗೆ.
Okay
ಹಾಂ, ಇದು ಸಕ್ಸಸ್ ಆದಮೇಲೆ ಒಂದು 5 to 6 month ಆದಮೇಲೆ ನಾನು ಸ್ಕೂಲಿಗೆ ರಿಸೈನ್ ಮಾಡಿದ್ದೆ.
okay okay. ಓಕೆ. ಸೊ ಈ ಅಂಗಡಿ ಈಗ ಒಂದು 5 ವರ್ಷ ಹಳೇದು ಅನ್ಬೋದು ಹೆಚ್ಚು ಕಡಿಮೆ.
4 ವರ್ಷ ಕಂಪ್ಲೀಟ್ ಸರ್,
4 ವರ್ಷ ಕಂಪ್ಲೀಟ್, 5ನೇ ವರ್ಷ ರನ್ನಿಂಗ್.
5ನೇ ವರ್ಷ ರನ್ನಿಂಗ್.
ಓಕೆ. ಆವಾಗಿಂದನೂ ಹೆಚ್ಚು ಕಮ್ಮಿ ಇದೇ ಪ್ರೈಸ್ ಮಾಡ್ಕೊಂಡು ಬಂದಿದ್ದೀರಾ ಅಥವಾ ಏನು ಸರ್?
ಹಾಂ, ಇದೇ ರೇಟ್ ಇದೆ ಸರ್, ಇದೇ ರೇಟ್ ಇದೆ. ಸ್ವಲ್ಪ ಹೆಚ್ಚು ಕಡಿಮೆ ವೇರಿಯೇಷನ್, ಆಯಿಲ್ ರೇಟ್ ಏನಾರ ಹೆಚ್ಚು ಕಡಿಮೆ ಆದಾಗ ಮಾತ್ರ 5ರಿಂದ 10 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ.
ಇದೇ ರೇಟ. ಓಕೆ. ಹ್ಞೂ ಹ್ಞೂ ಓಕೆ.
120ವರೆಗೂ ಹೋಗಿತ್ತು ಸರ್ ಈಗ ಒಂದು ವರ್ಷದ ಹಿಂದ್ಗಡೆ. ಹಾಂ, ಮತ್ತೆ ರಿಟರ್ನ್ ಕಡಿಮೆ ಆಯಿತು.
ಹ್ಞೂ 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 ಹ್ಞೂ
ನಾವು ಮತ್ತೆ 115 ಮಾಡಿದ್ವಿ, ಮತ್ತೆ 110. ಈಗ 110, ಒಂದು ವರ್ಷದಿಂದ 110 ಇದೆ ರೇಟ್.
ಓ Okay okay. ಈಗ ನೀವು ಪರ್ಸ್ನಲಿ ಬಳಸಬೇಕು ಅಂದ್ರೆ ನೀವು ಕೂಡ ಇದೇ ಮಿಕ್ಸರ್ ಬಳಸ್ತೀರಾ?
ಹೌದೌದು, ಇದೇ ಚೆನ್ನಾಗಿದೆ ಅಲ್ಲ ಸರ್, ತೊಗೊಂಡು ಹೋಗ್ತಾರೆ.
ಓಕೆ. ಸೊ ನೀವು ರೇಟ್ ಕಡಿಮೆ ಅಂತೇಳಿ ನೀವು ಬೇರೆ ಕಡೆ ತೊಗೊಳೋದು ಅವೆಲ್ಲ ಏನು ಮಾಡಲ್ಲ?
ಇಲ್ಲ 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 ಇಲ್ಲ, ಆ ಥರ ಯಾವುದೂ ಇಲ್ಲ.
ಓಕೆ. ಸೊ ನೀವು ಯೂಸ್ ಮಾಡೋ ಪ್ರಾಡಕ್ಟ್ನೇ ಗ್ರಾಹಕರು ಕೊಡ್ತಾ ಇದ್ದೀರಾ?
ಹೌದೌದು,
ಓಕೆ. ಸೊ ಹಾಗಿದ್ರೆ ಕಣ್ಣು ಮುಚ್ಕೊಂಡು ಗ್ರಾಹಕರು ತೊಗೋಬೋದು.
ತೊಗೋಬೋದು ಸರ್, ಖಂಡಿತ.
ಓ
ಒನ್ ಟೈಮ್ ಬಂದು ಹೋದ್ರಂದ್ರೆ ಮತ್ತೆ ಅವ್ರು ಎಲ್ಲೇ ಎಷ್ಟೋ ದೂರ ಇರಲಿ, ಯಲಹಂಕದಿಂದ ಬರ್ತಾರೆ ಸರ್. ಹಾಂ, ಈ ಮಾಗಡಿ ರೋಡಿಂದನೂ ಬರ್ತಾರೆ.
ಓಕೆ ಓಕೆ ಓಕೆ.
ಹೇಳ್ತಾರೆ, ಇಲ್ಲ ಸರ್ ನಾವು ಬೈ ಚಾನ್ಸ್ ಏನಾರ ಕ್ಲೋಸ್ ಇತ್ತು ಅಂದ್ರೂ ಕೂಡ ಅವ್ರು ಇಲ್ಲ ಸರ್ ಈ ಅಷ್ಟು ದೂರಿಂದ ಬಂದು ಹೋದ್ವಲ್ಲ ಅಂತ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಅದೇ ಬೇಜಾರಾಗುತ್ತೆ. ಹಂಗಾಗಿ ನಾವು ಆಲ್ಮೋಸ್ಟ್ ಆಲ್ ಅಂಗಡಿ ಕ್ಲೋಸ್ ಮಾಡಲ್ಲ.
ಹಾಂ.
ಬೇರೆ ಒಬ್ರು ನಾವು ಎಲ್ಲಾರ ಹೊರಟರು ಕೂಡ ಬೇರೆದವ್ರನ್ನ ಇಲ್ಲಿ ವ್ಯವಸ್ಥೆ ಮಾಡಿ ಹೋಗ್ತೀವಿ.
Okay okay.
ಹಾಂ
ಈಗ ನಿಮ್ಮ ಈ ಅಂಗಡಿಗೆ ಬರಬೇಕಂದ್ರೆ ಎಲ್ಲಿದೆ ಸರ್ ನಿಮ್ಮ ಅಂಗಡಿ ಲ್ಯಾಂಡ್ಮಾರ್ಕ್ ಎಲ್ಲಿ?
ಸರ್, ಲ್ಯಾಂಡ್ ಮಾರ್ಕ್ ಇದು ತ್ಯಾಗರಾಜ್ ನಗರ ಅಂತಂದು.
ಓಕೆ
ಹಾಂ ಸರ್, ಇದು 31E bus stop ಅಂತಾರೆ. ಬಸ್ ಸ್ಟಾಪೇ ಇಲ್ಲ ನಮ್ಮ ಅಂಗಡಿ ಮುಂದೆ ಸರ್, ಬಸ್ ಕೂಡ ಇಲ್ಲೇ ನಿಲ್ಲೋದು.
ಓಕೆ. ಓಹೋ, 31E bus ಮೆಜೆಸ್ಟಿಕ್ಕಿಂದ ತ್ಯಾಗರಾಜನಗರ ಮುಖ್ಯ ರಸ್ತೆಯಲ್ಲಿ ಶನೇಶ್ವರ ದೇವಸ್ಥಾನದ ಕಡೆಯಿಂದ ಬಂದರೆ ನಿಮಗೆ ಎಡಗಡೆ ಸಿಗೋದೇ ಈ ಪ್ರೀತಮ್ ಕಾಂಡಿಮೆಂಟ್ಸ್ ಅಂತ ಅಂಗಡಿ.
ಹಾಂ, bus stop
ಸೊ ಇಲ್ಲಿ ನಿಮಗೆ ರೀಸನಬಲ್ ಪ್ರೈಸಲ್ಲಿ ಮಿಕ್ಸರ್ ಸಿಗುತ್ತೆ. 33E ಅಥವಾ 210P bus stop ಇದು. ಸೊ ಬಸ್ ಸ್ಟಾಪ್ ಇಳಿದ ತಕ್ಷಣ ಸಿಗೋದೇ ಪ್ರೀತಮ್ ಕಾಂಡಿಮೆಂಟ್ಸ್.
ಈ ಮೆಜೆಸ್ಟಿಕ್ ಇಂದ 210 ಬಸ್ ಸ್ಟಾಪ್ ಸರ್ ಇದು.
ಓಕೆ
210 ಬಸ್ಸಿಂದ ಬಂದ್ರೆ ತ್ಯಾಗರಾಜ ನಗರ ಬಸ್ ಸ್ಟಾಪ್ ಅಂತ ಅಂದ್ರೆ ಉತ್ತರಳ್ಳಿ ಮೇನ್ ಹೋಗೋ ರೋಡ್ ಸರ್ ಇದು. ಪದ್ಮನಾಭನಗರ ಮತ್ತು ಉತ್ತರಳ್ಳಿಗೆ ಹೋಗೋಂತ ಮೇನ್ ರೋಡ್ ಇದು. ಪಕ್ಕದಲ್ಲಿ ಶನೇಶ್ವರ ಟೆಂಪಲ್ ಇದೆ.
ಓಕೆ
ಆಮೇಲೆ ಮೇಲ್ಗಡೆ ಹೋದ್ರೆ NR ಕಾಲೋನಿಯಿಂದ ಪ್ಲೇಗಮ್ಮ ದೇವಸ್ಥಾನ ಬರುತ್ತೆ. ನೆಕ್ಸ್ಟ್ ಇಲ್ಲಿ ನಮ್ಮ ಬಸ್ ಸ್ಟಾಪ್ ಇದೆ.
ಓಕೆ. ಏನು ಸರಿ ಬಸ್ ಸ್ಟಾಪ್ ಹೆಸರು?
ಇದು Thyagaraja Nagar bus stop sir.
Okay. ಆವಾಗಲೇ ರೂಟ್ ನಂಬರ್ ಏನೋ ಹೇಳಿದ್ರಿ.
31E bus stop ಅಂತಾನು ಅಂತಾರೆ sir.
31E bus stop.
Bus stop.
Okay okay, right sir.
ಹಾಂ, Second block sir ಇದು.
ಇಲ್ಲಿ ನಿಮ್ಮ ಅಂಗಡೀಲಿ ಸೇಲ್ ಮಾಡೋ ಅಂಥ ಮಿಕ್ಸರ್ನೇ ನೀವು ಕೂಡ ಪರ್ಸ್ನಲಿ ಯೂಸ್ಗೆ ಬಳಸೋವಂಥದ್ದು?
ಹಾಂ ಹೌದು ಸರ್, ನಾವು ಕೂಡ ಬಳಸ್ತೀವಿ ಸರ್ ಇದನ್ನೇ ಮಾಡ್ತೀವಿ.
ಓಕೆ ಓಕೆ.
ಐಟಮ್ ಚೆನ್ನಾಗಿದೆ ಸರ್. ಒನ್ ಟೈಮ್ ತೊಗೊಂಡು ಹೋಗಿದ್ರೆ ಕಸ್ಟಮರು ಅದನ್ನ ಬರ್ತಾರೆ ಸರ್.
ಓ ಹಾಂ. ಪದೇ ಪದೇ.
ಅವರು ಬರೋದ್ರಲ್ಲೇ ನೋಡ್ತಾರೆ ಸೀದಾ, ನಮ್ಗೇನೋ ಅಮೌಂಟ್ ಬಂದು ಕೊಡ್ತಾರೆ, ಇಲ್ಲ ಫೋನ್ ಪೇ ಇದ್ರೆ ಫೋನ್ ಪೇ ಮಾಡ್ತಾರೆ.
ಓ
ನಮ್ಮ ಜೊತೆ ಸಂಭಾಷಣೆ ಕಡಿಮೆ ಸರ್, ಯಾಕಂದ್ರೆ ಎಲ್ಲದ್ರ ಕೆಳಗಡೆನೂ ರೇಟ್ ಇದೆ ಸರ್.
ಹಾಂ ಹಾಂ. ಓಕೆ
ಅದು ರೀಸನಬಲ್ ರೇಟ್.
ಓಕೆ. ಹಾಂ ಹಾಂ.
ಒಂದು ಪ್ಯಾಕೆಟ್ ಮೇಲೆ 10ರಿಂದ 15, 15ರಿಂದ 20 ರೂಪಾಯಿ ಒಂದು ಪ್ಯಾಕೆಟ್ ಮೇಲೆ ಕಡಿಮೆ ಇರುತ್ತೆ ಸರ್. ನಾ ಹೇಳೋದು 200 ಗ್ರಾಮ್ಸ್ ಪ್ಯಾಕೆಟ್ ಮೇಲೆ.
ಓಕೆ. ಹ್ಞೂ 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 ಹ್ಞೂ
ಅಲ್ಲೆಲ್ಲ ರೇಟ್ ಇರುತ್ತೆ. ಅವ್ರು ಬರ್ತಾರೆ, ನೋಡ್ತಾರೆ ಎಷ್ಟಾಗುತ್ತೆ ಅಂತ ಅವರೇ ಫೋನ್ ಪೇ ಮಾಡ್ತಾರೆ, ಇಲ್ಲ ಡೈರೆಕ್ಟ್ ಕ್ಯಾಶ್ ಕೊಟ್ಟು ಹೋಗ್ಬಿಡ್ತಾರೆ.
ಹ್ಞೂ.
ನಮ್ಮ ಜೊತೆ ಸಂಭಾಷಣೆ ಇಲ್ಲ, ಯಾಕಂದ್ರೆ ಅವ್ರಿಗೆ ಪ್ರತಿದಿನ ಬಂದು ತಗೊಂಡು ಹೋಗಿ ಹೋಗಿ ಅಭ್ಯಾಸ ಇರುತ್ತೆ.
<laughs> ಓಕೆ ಓಕೆ
ಅಲ್ಲಿ ಮಾತು ಕಡಿಮೆ ಸರ್.
ಓಕೆ ಓಕೆ.
ಹೌದು
ಇದು ಸರ್ ಪುರಿ ಪ್ಯಾಕೆಟ್ ಎಷ್ಟು ಸರ್ ಇದು?
50 ರೂಪಾಯಿ ಸರ್.
50 ರೂಪಾಯಿ. ಸರ್ ನಮಸ್ಕಾರ, ಏನು ಸರ್ ತಮ್ಮ ಹೆಸರು?
ಹ್ಞೂ, ನಮಸ್ಕಾರ ಹೇಳಿ. ಮಂಜುನಾಥ್ ಅಂತ.
ಮಂಜುನಾಥ್.
ಹ್ಞೂ,
ನೀವು ಇಲ್ಲೇನಾ ಸರ್ ತೊಗೊಳೋದು ರೆಗ್ಯುಲರ್ಗೆ?
ಹೌದು.
ಓಕೆ. ಈಗ ನಿಮ್ಗೆ ಏನು ಅನ್ಸುತ್ತೆ, ಹೊರಗಡೆ ಬೇಕ್ರಿನಲ್ಲಿ ಸಿಕ್ಕಾಪಟ್ಟೆ ಒಂದು ಮಿಕ್ಸರ್ಗೆ 350-400 ರೂಪಾಯಿ ಇರುತ್ತೆ.
ಹೌದು.
ಸೊ ಚಿಪ್ಸ್ಗೆ 500 ಎಷ್ಟು 50 ಗ್ರಾಮ್ಗೆ 50 ರೂಪಾಯಿ ಹಿಂಗೇನೋ ಇರುತ್ತೆ.
ಹ್ಞೂ,
ಸೊ ಇಲ್ಲಿ ಭಾಳ ರೀಸನಬಲ್ ಪ್ರೈಸ್. ನಿಮ್ಗೆ ಏನು ಅನ್ಸುತ್ತೆ ಸರ್ ಆ್ಯಕ್ಚುಲಿ?
ಪರವಾಗಿಲ್ಲ, ರೇಟು ಕಮ್ಮಿ ಇದೆ.
ಓಕೆ.
ಹಾಂ, ತೊಗೊಬೋದು.
ಸೊ ಕ್ವಾಲಿಟಿ ಎಲ್ಲ ಓಕೆ, ಹೆಚ್ಚು ಕಮ್ಮಿ ಹೋಮ್ ಪ್ರಾಡಕ್ಟ್ ಥರ ಇರುತ್ತಾ?
ಕ್ವಾಲಿಟಿ ಚೆನ್ನಾಗಿದೆ. ಹೌದೌದು.
ಓಕೆ. ಸೊ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರೇ ಕೇಳಿದ್ರು ಈ ಅಂಗಡಿ ಸಜೆಸ್ಟ್ ಮಾಡ್ತೀರಾ?
ಓಕೆ, ಮಾಡ್ತೀನಿ.
Okay, thank you.
Thank you.
ಕೊನೆಯದಾಗಿ ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಒಮ್ಮೆ ಬಂದು ವಿಸಿಟ್ ಮಾಡಿ, ಐಟಮ್ ಚೆನ್ನಾಗಿದೆ ತಗೊಂಡೋಗಿ, ಒಳ್ಳೆ ಪ್ರೈಸು.
ಓಕೆ.
110 ರೂಪಾಯಿ ನಿಮಗೆ ಹೊರಗಡೆ ಸಿಗೋದು ಕಷ್ಟ.
ಓಕೆ.
ತಗೊಂಡೋಗಿ ನೀವು ಐಟಮ್ ಓಕೆ ಆದರೆ ಖಂಡಿತ ನೀವು 4 ಜನಕ್ಕೆ ಹೇಳ್ತೀರಾ. ಪ್ರೀತಮ್ ಕಾಂಡಿಮೆಂಟ್ಸ್ ಅಂತ, ತ್ಯಾಗರಾಜ್ ನಗರ, ಬೆಂಗಳೂರು.
ಹಾಂ, ಓಕೆ.
ಖಂಡಿತ ನೀವು ಇಲ್ಲಿ ಬಂದು ಒನ್ ಟೈಮ್ ತೊಗೊಂಡು ಹೋದರೆ ನಿಮ್ಗೆ ಅದ್ರದ್ದು ಏನನ್ನೋದು ನಿಮಗೆ ಗೊತ್ತಾಗತ್ತೆ.
ಹಾಂ. ಸೊ ಪ್ರೀತಮ್ ಕಾಂಡಿಮೆಂಟ್ಸ್ ಅಂತ ನಿಮ್ಮ ಅಂಗಡಿ ಹೆಸರು.
ಹೌದೌದು ಸರ್, ಮಗನ ಹೆಸರೇ ಪ್ರೀತಮ್, ಹಾಗಾಗಿ ಪ್ರೀತಮ್ ಕಾಂಡಿಮೆಂಟ್ಸ್ ಅಂತಾನೆ ಪ್ರಾರಂಭ ಮಾಡಿದ್ವಿ.
ಓಕೆ ಓಕೆ ಓಕೆ.
ಚಿಕ್ಕ ಮಗನ ಹೆಸರು ಪ್ರತೀಕ್. ಹಾಂ ಸರ್, ಅವನು ಕೂಡ
ಸೊ ಮುಂದೆ ಅವನ ಹೆಸರಲ್ಲಿ ಒಂದು ಅಂಗಡಿ ಆಗುತ್ತೆ.
ಆಗ್ಬೋದು ಅನ್ಕೊಂಡಿದ್ದೀವಿ ಸರ್, ನೋಡಬೇಕು.
<laughs> Okay sir, okay, thank you so much.
ಹಾಂ sir.
So ಹೀಗೆ ಅಂಗಡಿ ಮೇಲೆ ಅಂಗಡಿಗಳಾಗಲಿ ನಿಮ್ಮದು. ಸೊ ಗ್ರಾಹಕರಿಗೆ ಹೀಗೆ ಒಳ್ಳೆ ಬೆಲೆಯಲ್ಲಿ ಉತ್ತಮವಾದ ಕ್ವಾಲಿಟಿ ಪ್ರಾಡಕ್ಟ್ನ ಕೊಡ್ತಾ ಹೋಗಿ.
ಸರ್ ಖಂಡಿತ ಕೊಡೋಣ.
ರೇಟ್ನ ಯಾರು ಕೇಳಲೇಬಾರ್ದಂತ ಕೆಳಗಡೆನೆ ಹಾಕ್ಬಿಟ್ಟಿದ್ರೆ ನೀವು.
ಹೌದು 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 ಸರ್, ಹೌದು.
ನೋಡಿದ್ರಲ್ಲ ಆತ್ಮೀಯರೇ, ದೈಹಿಕ ಶಿಕ್ಷಕರು ಅಂದರೆ PT master ಆಗಿದ್ದಂಥ ಮಂಜುನಾಥ್ ಅವರು ಕಾಲೇಜು ವೃತ್ತಿಯನ್ನು ಮಾಡ್ತಾ ವಿಶೇಷವಾಗಿ ಏನಾದರೂ ಮಾಡಬೇಕು ಅಂತ ಈ ಒಂದು ಕಾಂಡಿಮೆಂಟ್ಸ್ ಅಂಗಡಿಯನ್ನು ತೆಗಿತಾರೆ. ಸೊ ಅವರು ಸಡನ್ನಾಗಿ ಅಂಗಡಿಯನ್ನು ತೆಗೆದ ತಕ್ಷಣ ತಮ್ಮ ವೃತ್ತಿಯನ್ನು ಬಿಡಲ್ಲ, ಇದನ್ನು ಸಕ್ಸಸ್ ಆದ ನಂತರ ಬಿಡೋಣ ಅಂತ ಡಿಸೈಡ್ ಮಾಡ್ತಾರೆ. ಅಂಗಡಿಯ ಪ್ರಾಡಕ್ಟ್ಸು ಮತ್ತು ಎಲ್ಲವೂ ಕ್ವಾಲಿಟಿಯಾಗಿ ಇದ್ದಿದ್ದರಿಂದ ಅಂಗಡಿ ಸಕ್ಸಸ್ ಆಗುತ್ತೆ. ನಂತರ ಅವರು ಆ ವೃತ್ತಿಯನ್ನು ಬಿಟ್ಟು ನಿರಂತರವಾಗಿ ತಮ್ಮ ಬಿಸ್ನೆಸ್ಸಲ್ಲಿ ತೊಡಗಿಸ್ಕೋತಾರೆ. ಸೊ ಹೀಗೆ ಒಬ್ಬ ವ್ಯಕ್ತಿ ಏನಾದರೂ ಮಾಡಬೇಕು ಅಂತ ಮನ್ಸು ಮಾಡಿದರೆ ಸಕ್ಸಸ್ ಆಗ್ಬೋದು ಅನ್ನೋದಕ್ಕೆ ಕೊಪ್ಪಳದಿಂದ ಬಂದಂಥ ಈ ಮಂಜುನಾಥ್ ಅವರು ಬೆಸ್ಟ್ ಉದಾಹರಣೆ ಅಂತ ಹೇಳ್ತಾ, ನೀವು ಈ ಅಂಗಡಿಗೆ ಬರಬೇಕಂದ್ರೆ ತ್ಯಾಗರಾಜ್ ನಗರ 31E bus stop ಅಂತ ಹೇಳಿ. ಈ ಬಸ್ ಸ್ಟಾಪ್ ಹತ್ರ ಇಳಿದ್ರೆ ಎಕ್ಸಾಕ್ಟ್ಲಿ ಎದುರುಗಡೆನೆ ಇದೆ ಈ ಪ್ರೀತಮ್ ಕಾಂಡಿಮೆಂಟ್ಸ್ ಅಂತ. ಸೊ ನೀವು ಕೂಡ ಬನ್ನಿ, ಇಲ್ಲಿ ಸಿಗುವಂಥ ಮಿಕ್ಸರು, ಬೇರೆ ಬೇರೆ ಐಟಮ್ಸ್ ಎಲ್ಲ ಇದೆ, ಚಿಪ್ಸ್ ಎಲ್ಲ. ನೀವು ಹೊರಗಡೆ ತಗೋತೀವಿ ಅನ್ನೋದಾದ್ರೆ ಡೆಫಿನೆಟ್ಲಿ ಇದರಿಗಿಂತ ಒಂದಕ್ಕೆ ಮೂರಷ್ಟು ಬೆಲೆ ಕೊಟ್ಟು ತಗೋಬೇಕಾಗತ್ತೆ. ಬಟ್ ಇಲ್ಲಿ ಅದರ ಕಾಲು ಭಾಗದಷ್ಟು ರೇಟಲ್ಲಿ ನಿಮಗೆ ಸಿಗುತ್ತೆ, ಜೊತೆಗೆ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಸಿಗುತ್ತೆ ಅಂತ ಹೇಳ್ತಾ, ಸೊ ನೀವು ಇನ್ನೊಂದ್ಸಲ ಬನ್ನಿ, ತೊಗೊಂಡ ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಸೊ ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.